ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Chaitra Prathap. Welcome back to my YouTube channel. Friends ಎಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನೂ ಸಹ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ತುಂಬಾ ರುಚಿಯಾಗಿರೋವಂಥ, ಟೇಸ್ಟಿಯಾಗಿರೋವಂಥ, ತುಂಬ ಸ್ವೀಟಾಗಿರೋವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಜಾಮೂನ್ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ಮಾಡೋ ರೀತಿ ಅಂದರೆ ಜಾಮೂನ್ ಯಾವ ಥರ ಇರುತ್ತೆ ಅಂತ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಸಾಫ್ಟಾಗಿ ಬರಬೇಕು, ಆ ಥರ ಜಾಮೂನ್ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಇಲ್ಲಿ ಜಾಮೂನ್ಗೆ ಪಾಕನ ರೆಡಿ ಮಾಡ್ಕೊತಾ ಇದ್ದೀನಿ. ಎರಡು ಬೌಲ್ ಸಕ್ಕರೆಗೆ ನಾಲ್ಕು ಬೌಲಷ್ಟು ವಾಟರ್ನ ಹಾಕ್ಕೊತಾ ಇದ್ದೀನಿ. ಅದೇ ಬೌಲ್ ಅಳತೆನಲ್ಲೇ ಹಾಕೊಬೇಕಾಗತ್ತೆ. ಸೊ ನಾವಿಲ್ಲಿ ಎಳೆ ಪಾಕನ ತೊಗೊಬೇಕು, ತುಂಬ ಗಟ್ಟಿ ಪಾಕನ ತೆಗಿಯೋದಕ್ಕೆ ಹೋಗಬಾರ್ದು. ಕೆಲವೊಬ್ರಿಗೆ ಸ್ವೀಟು ತುಂಬಾ ಇಷ್ಟ ಆಗುತ್ತೆ, ಅಂಥವರು ಸ್ವಲ್ಪ ಅಂದರೆ ಗಟ್ಟಿ ಪಾಕದಲ್ಲಿ ಮಾಡ್ತಾರೆ. ಇನ್ನು ಕೆಲವೊಬ್ರಿಗೆ ಒಂದು ಜಾಮೂನ್ ತಿಂತಿದಂಗೆ ತುಂಬ ಸ್ವೀಟ್ ಅನ್ನಿಸ್ಬಿಟ್ರೆ ನೆಕ್ಸ್ಟ್ ಜಾಮೂನ್ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಸೊ ಹಂಗಾಗಿ ಮೀಡಿಯಮ್ ಆಗಿ ಒಂದು ಎಳೆ ಪಾಕನ ತೆಗೆದು ಪಾಕನ ರೆಡಿ ಮಾಡ್ಕೊಬೇಕಾಗತ್ತೆ. ಇದಕ್ಕಿಲ್ಲಿ ಕೇಸರಿ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಏಲಕ್ಕಿ ಪೌಡರ್ ಇದ್ದರೆ ಹಾಕೊಬೋದು, ಇಲ್ಲ ಅಂತಂದರೆ ಏಲಕ್ಕಿನ ನೀವು ಜಜ್ಜಿಬಿಟ್ಟು ಈ ರೀತಿ ಹಾಕೊಬೋದು. ನೋಡಿ, ಒಂದು ಕಡೆ ಪಾಕ ರೆಡಿ ಆಗಿದೆ. ಇಷ್ಟು ಅದಕ್ಕೆ ಬಂದರೆ ಸಾಕಾಗುತ್ತೆ. ನೆಕ್ಸ್ಟು ನಾನಿಲ್ಲಿ ಜಾಮೂನ್ ಪ್ಯಾಕೆಟ್ನ ತೊಗೊಂಡಿದ್ದೀನಿ. ಇಲ್ಲಿ ಬಂದು M T R gulab jamun mix ಪ್ಯಾಕೆಟ್ನ ತೊಗೊಂಡಿದ್ದೀನಿ. ಬೈ ಒನ್ ಗೆಟ್ ಒನ್, ಒಂದು ಪ್ಯಾಕೆಟ್ಗೆ ಒಂದು ಪ್ಯಾಕೆಟ್ ಫ್ರೀ ಬರುತ್ತೆ. ಸೊ ಹಂಗಾಗಿ ಒಂದು ಪ್ಯಾಕೆಟ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ನಮ್ಮನೆಯಲ್ಲಿ ಜಾಮೂನ್ ತುಂಬಾ ಇಷ್ಟಪಡ್ತಾರೆ, ಅದಕ್ಕೋಸ್ಕರ ಎರಡು ಪ್ಯಾಕೆಟ್ನ ಹಾಕಿ ಮಾಡ್ತಾಯಿದ್ದೀನಿ. ಪ್ಯಾಕೆಟಲ್ಲಿರುವಂಥ ಹಿಟ್ಟನ್ನೆಲ್ಲ ಒಂದು ಬೌಲ್ಗೆ ನೀವು ಹಾಕೊಂಡಾಗ ಅದರಲ್ಲಿ ಗಂಟು ಗಂಟು ಥರ ಇರುತ್ತೆ. ಅದನ್ನೆಲ್ಲ ನೀವು ನೀಟಾಗಿ ಕೈನ ಸಹಾಯದಿಂದ ನೀಟಾಗಿ ಪೌಡರ್ ಮಾಡ್ಕೊಬೇಕು. ಈ ರೀತಿ ಗಂಟು ಗಂಟು ಇರಬಾರ್ದು. ನಾವು ಯಾಕೆಂತಂದರೆ ಹಿಟ್ಟು ಕಲಿಸುವಾಗ ಗಂಟು ಗಂಟಿದ್ರೆ ಜಾಮೂನು ಚೆನ್ನಾಗಿ ಬರೋದಿಲ್ಲ. ನೆಕ್ಸ್ಟು ನಾನಿಲ್ಲಿ ಹಾಲನ್ನು ಕಾಯಿಸಿಟ್ಕೊಂಡಿದ್ದೀನಿ. ಒಂದು ಲೋಟದಷ್ಟು ತೊಗೊತಾ ಇದ್ದೀನಿ ಅಷ್ಟೇ, ಜಾಸ್ತಿ ಏನು ಬೇಕಾಗೋದಿಲ್ಲ. ಬಟ್ ಹಸಿ ಹಾಲನ್ನು ತೊಗೊಬಾರ್ದು, ಮೊದಲಿಗೆ ಹಾಲನ್ನ ಕಾಯಿಸಿಟ್ಕೊಂಡಿರಬೇಕು. ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಸ್ಟಾರ್ಟಿಂಗೇ ನೀವು ಪೂರ್ತಿ ಹಾಕೋದಕ್ಕೆ ಹೋಗಬೇಡಿ, ನೋಡ್ತಾ ನೋಡ್ತಾ ಸ್ವಲ್ಪ ಸ್ವಲ್ಪನೇ ಹಾಕೊಬೇಕಾಗತ್ತೆ. ನಮ್ಮನೇಲಂತೂ ಜಾಮೂನ್ ಅಂದರೆ ಎಲ್ಲರಿಗೂ ಇಷ್ಟ, ತುಂಬಾ ಇಷ್ಟಪಟ್ಟು ತಿಂತಾರೆ. ಹೊರ್ಗಡೆ ಜಾಮೂನ್ ಅಂದರೆ ಹೋಟೆಲ್ಗಳಲ್ಲಿ, ಬೇರೆ ಬೇಕ್ರಿಗಳಲ್ಲೆಲ್ಲ ಜಾಮೂನ್ ಇಷ್ಟಪಡೋದಿಲ್ಲ, ಮನೇಲೇ ಮಾಡಬೇಕು. ನಮ್ಮ ಖುಷಿಗಂತೂ ತುಂಬಾ ಇಷ್ಟ ಆಗುತ್ತೆ. ಸೊ ಅವಳ ಒಂದು ಬಲವಂತದಿಂದ ಇವತ್ತು ಜಾಮೂನ ಮಾಡ್ತಾಯಿದ್ದೀನಿ. ಜೊತೆಗೆ ಹಂಗೆ ಇದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂದ್ಬಿಟ್ಟು ನಾನು ವಿಡಿಯೋನ ಶೂಟ್ ಮಾಡ್ಕೊಂಡಿದ್ದಾಯಿತು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದಾದಮೇಲೆ ನಾವೇನು ಮಾಡಬೇಕು, ಸ್ವಲ್ಪ ನೀರನ್ನು ಈ ರೀತಿ ಚುಮ್ಕಿಸ್ತಾ ಹಾಕೊಬೇಕಾಗತ್ತೆ. ಜಾಸ್ತಿ ಹಾಕೊಳ್ಳೋದಕ್ಕೆ ಹೋಗಬಾರ್ದು. ನೋಡ್ತಾ ನೋಡ್ತಾನೆ ನೀವು ನಿಧಾನಕ್ಕೆ ಹಿಟ್ಟು ಮಿದಿವಾಗಲೇ ನಿಮಗೆ ಗೊತ್ತಾಗುತ್ತೆ. ಸೊ ಹಂಗಾಗಿ ಕೈಗೆ ಅಂಟಬೇಕು ಹಿಟ್ಟು, ಆ ಹದದವರೆಗೂ ನೀವು ಮಿತ್ಕೊಳ್ಳಿ. ನೋಡಿ, ಈಗ ಕೈಗೆ ಅಂಟುತ್ತಿದೆ. ಈ ಒಂದು ವಿಧಾನದಲ್ಲಿ ಹಿಟ್ಟನ್ನು ಮಿತ್ಕೊಬೇಕಾಗತ್ತೆ. ಈಗ ನೆಕ್ಸ್ಟು ನೀವೇನು ಮಾಡಬೇಕು, ಎಣ್ಣೆನ ಹಾಕೊಬೇಕಾಗತ್ತೆ. ಹಿಟ್ಟು ಕೈಗೆ ಅಂಟೋ ಸಂದರ್ಭದಲ್ಲಿ ಎಣ್ಣೆನ ಹಾಕೊಬೇಕು. ಅಲ್ಲಿವರೆಗೂ ನೀವು ಎಣ್ಣೆನ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಈಗ ನೋಡಿ, ಎಣ್ಣೆ ಹಾಕೊಂಡ್ಮೇಲೆ ಹಿಟ್ಟು ಎಲ್ಲೂ ಸಹ ವೇಸ್ಟ್ ಆಗೋದಿಲ್ಲ, ನೀಟಾಗಿ ಕೈಗೇನೆ ಸಿಗುತ್ತೆ. ನೋಡಿ, ಈ ಹದದಲ್ಲಿ ತುಂಬ ಜಾಸ್ತಿ ಮಿದ್ಯೋದಕ್ಕೂ ಹೋಗಬಾರ್ದು. ಈಗ ನಾವು ಚಪಾತಿ ಹಿಟ್ಟನ್ನು ಮಿದಿತೀವಲ್ಲ, ಆ ವಿಧಾನದಲ್ಲಿ ಮಿದ್ಯೋದಕ್ಕೆ ಹೋಗಬಾರ್ದು. ಇಷ್ಟೇ, ನಾನು ಎಷ್ಟು ಮಿದಿತಾ ಇದ್ದೀನಿ ನೋಡಿ, ಇಷ್ಟನ್ನೇ ನೀವು ನಾದಿಸ್ಕೊಬೇಕಾಗತ್ತೆ. ಇಷ್ಟಾದಮೇಲೆ ನೀವೊಂದು ಹಾಫ್ ಆನ್ ಅವರು ಈ ಹಿಟ್ಟನ್ನು ರೆಸ್ಟ್ ಮಾಡೋದಕ್ಕೆ ಬಿಟ್ಬಿಡಬೇಕು. ಆಮೇಲೆ ನಾವು ಉಂಡೆಗಳನ್ನ ಮಾಡ್ಕೊಬೇಕಾಗತ್ತೆ. ಆವಾಗಲೇ ತುಂಬ ಚೆನ್ನಾಗಿ ಜಾಮೂನು ಸಾಫ್ಟಾಗಿ ಬರೋವಂಥದ್ದು. ನೀವು ನೋಡ್ತಾ ಇರ್ಬೋದು. ನೋಡಿ, ಈ ರೀತಿ ಬರಬೇಕು. ಈ ಥರ ಹಿಟ್ಟು ಬಂದ್ರೇ ಜಾಮೂನು ತುಂಬ ಸಾಫ್ಟಾಗಿ ಬರುತ್ತೆ. ಇವಾಗ ನಾನಿಲ್ಲಿ ಒಂದೇ ಶೇಪಲ್ಲಿ ಎಲ್ಲ ಉಂಡೆಗಳು ಸಹ ಒಂದೇ ಶೇಪಲ್ಲೇ ಇರಬೇಕು, ನೀಟಾಗಿ ಒಂದೇ ಸಮನಾಗೆ ಇರಬೇಕು. ಆ ರೀತಿ ಉಂಡೆಗಳನ್ನ ಮಾಡ್ಕೊಬೇಕು. ನೀವೇನು ಮಾಡಬೇಕು, ಉಂಡೆ ಕಟ್ಟುವಾಗ ತುಪ್ಪ ಅಥವಾ ಎಣ್ಣೆ ಎರಡನ್ನಾದರೂ ಬಳಸಿ ನೀವು ಕೈಗೆ ಹೆಚ್ಕೊಂಡು ಈ ರೀತಿ ಉಂಡೆಗಳನ್ನ ಮಾಡ್ಕೊಬೇಕಾಗತ್ತೆ. ಎರಡೂ ಕೈ ಸಹಾಯದಿಂದ ಈ ರೀತಿ ಉಂಡೆಗಳನ್ನಾಗಿ ಮಾಡ್ಕೊಳ್ಳಿ. ಕೆಲವೊಬ್ರಿಗೆ ಎಲ್ಲ ಉಂಡೆಗಳು ಒಂದೇ ಶೇಪೇ ಬರೋದಿಲ್ಲ ಅಂದರೆ ನೀವೇನು ಮಾಡ್ಬೋದು, ಹಿಟ್ಟನ್ನು ನೀಟಾಗಿ ನಾದಿಸ್ಕೊಂಡಾದಮೇಲೆ ನೀವು ಚಾಕನ ಸಹಾಯದಿಂದ ಫಸ್ಟು ಒನ್ ಒನ್ ಪೀಸ್ ಮಾಡಿ ಇಟ್ಕೊಂಡ್ಬಿಟ್ರೆ ಆವಾಗ ಶೇಪ್ ನಿಮ್ಗೆ ನೀಟಾಗಿ ಬರುತ್ತೆ, ಎಲ್ಲ ಒಂದೇ ಸಮನಾಗಿ ಉಂಡೆಗಳಾಗಿ ಬರುತ್ತೆ. ನೋಡಿ, ಈ ರೀತಿ ಈ ಒಂದು ಹದಕ್ಕೆ ಮಾಡಬೇಕು. ಕೆಲವೊಬ್ಬರು ಇನ್ನೂ ತುಂಬ ಚಿಕ್ಕದಾಗಿ ಉಂಡೆ ಮಾಡ್ತಾರೆ, ಬಟ್ ನಾನಿಲ್ಲಿ ಎರಡು ಪ್ಯಾಕೆಟು ಹಾಕಿ ಜಾಮೂನ್ನ ಮಾಡ್ತಾ ಇರೋದ್ರಿಂದ ಸ್ವಲ್ಪ ದಪ್ಪ ದಪ್ಪ ಸೈಜೇ ಮಾಡ್ತಾಯಿದ್ದೀನಿ. ನೋಡಿ, ಈ ಸೈಜಲ್ಲೇ ಮಾಡ್ಕೊಂಡಿದ್ದೀನಿ. ಇದು ಎಣ್ಣೆಗೆ ಹಾಕಿದ್ಮೇಲೆ ಇನ್ನೂ ಒಂದು ಪಟ್ಟು ಸೈಜ್ ದಪ್ಪ ಬರುತ್ತೆ, ಪಾಕಕ್ಕೆ ಹಾಕಿದ್ಮೇಲೂ ಇನ್ನೂ ಸ್ವಲ್ಪ ದಪ್ಪ ಬರುತ್ತೆ ಜಾಮೂನು. ನೋಡಿ, ಒಂದು ಕಡಾಯಿಗೆ ಎಣ್ಣೆನ ಬಿಟ್ಟು ಎಣ್ಣೆನ ಕಾಯಕ್ಕಿಟ್ಟಿದ್ದೆ. ಎಣ್ಣೆ ಕಾದ ಮೇಲೆ ನೀವು ಒಂದೊಂದೇ ಉಂಡೆಗಳನ್ನ ಈ ರೀತಿ ಹಾಕೊಬೇಕಾಗತ್ತೆ. ಸ್ವಲ್ಪ ಕಮ್ಮಿ ಇದ್ದಂಗೆ ಹಾಕೊಳ್ಳಿ, ತುಂಬ ಜಾಸ್ತಿ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ. ಯಾಕೆ ಅಂತ ಅಂದರೆ ಎಣ್ಣೆಗೆ ಹಾಕಿದಾಗ ಅದು ಸೈಜ್ ಇನ್ನೂ ಸ್ವಲ್ಪ ದಪ್ಪ ಆಗುತ್ತೆ ಅಲ್ವಾ, ನಾವು ಜಾಸ್ತಿ ಹಾಕ್ಬಿಟ್ರೆ ಅದನ್ನು ನಾವು ಬೇಯಿಸ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ನಮ್ಮ ಖುಷಿ ಟಿ ವಿನಲ್ಲಿ ಅಡ್ವರ್ಟೈಸ್ಮೆಂಟಲ್ಲಿ ಜಾಮೂನ ನೋಡಿ ಅದೇ ಥರ ಆ ಸೈಜಲ್ಲೇ ಬೇಕು ಅಂತ ಕೇಳಿದಾಳೆ. ಅದಕ್ಕೋಸ್ಕರನೇ ನಾನು ಸ್ವಲ್ಪ ಈ ಥರ ದಪ್ಪದಾಗಿ ಉಂಡೆಗಳನ್ನ ಮಾಡಿ ಜಾಮೂನ ಮಾಡಿಕೊಟ್ಟೆ ಅವಳಿಗೆ. ತುಂಬಾ ಖುಷಿಪಟ್ಟು ತುಂಬ ಇಷ್ಟಪಟ್ಟು ತಿಂದ್ಲು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಬಂದಿತ್ತು ಜಾಮೂನ್ ಮಾತ್ರ. ನೋಡ್ತಾ ಇರ್ಬೋದು ನೀವು. ಎಣ್ಣೆಗೆ ಹಾಕಿದ್ಮೇಲೆ ಏನು ಮಾಡಬೇಕು, ಲೋ ಫ್ಲೇಮಲ್ಲಿ ನೀವು ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ನೀವೇನಾದರೂ ಉರಿ ಜಾಸ್ತಿ ಕೊಟ್ಟು ಇದನ್ನು ಬೇಯಿಸ್ಕೊಳ್ಳೋದಕ್ಕೆ ಹೋದರೆ ಏನಾಗುತ್ತೆ, ಮೇಲೆಲ್ಲ ಕಲರು ಚೇಂಜ್ ಆಗುತ್ತೆ, ಬಟ್ ಒಳಗಡೆ ಹಿಟ್ಟು ಬೆಂದಿರೋದೇ ಇಲ್ಲ. ಸೊ ಹಂಗಾಗಿ ನೀವು ಮೀಡಿಯಮ್ ಫ್ಲೇಮು ಅಥವಾ ತೀರಾ ಲೋ ಫ್ಲೇಮಲ್ಲೇ ಇಟ್ಟು ನಿಧಾನಕ್ಕೆ ಈ ಉಂಡೆಗಳನ್ನೆಲ್ಲ ನೀಟಾಗಿ ಬೇಯಿಸ್ಕೊಬೇಕಾಗತ್ತೆ. ನೋಡಿ, ಈ ಹದಕ್ಕೆ ಬರಬೇಕು. ನೋಡ್ತಾ ಇರ್ಬೋದು ನೀವು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ವಲ್ಪ ನಾವು ಉಂಡೆ ಕಟ್ಟಿದ್ದಕ್ಕಿಂತ ಒಂದು ಸೈಜಷ್ಟು ದಪ್ಪ ಆಗಿದೆ. ನೆಕ್ಸ್ಟ್ ಪಾಕಕ್ಕೆ ಹಾಕಿದಾಗ ಇನ್ನೂ ಸ್ವಲ್ಪ ಜಾಸ್ತಿನೇ ಬರುತ್ತೆ. ಜಾಮೂನಂತೂ ಎಲ್ಲರಿಗೂ ಇಷ್ಟ ಆಗುತ್ತೆ, ಅದರಲ್ಲೂ ಮಕ್ಳಿಗಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಮನೆಗೆ ಯಾರಾದರೂ ಗೆಸ್ಟ್ಗಳು ಬಂದ್ರೂ ತುಂಬ ಬೇಗ ಏನಾದರೂ ಸ್ವೀಟ್ ಮಾಡಬೇಕು ಅಂತ ಅಂದರೆ ಜಾಮೂನ್ನ ನಾವು ಚೂಸ್ ಮಾಡ್ಬೋದು. ನೋಡಿ, ಇವಾಗ ಪಾಕಕ್ಕೆ ನಾನು ಹಾಕ್ತಾಯಿದ್ದೀನಿ. ಪಾಕ ಬಂದು ತೀರಾ ಆರಿರಬಾರ್ದು, ತೀರಾ ಬಿಸಿನೂ ಇರಬಾರ್ದು, ಒಂದು ಮೀಡಿಯಮ್ ಆಗಿ ಬಿಸಿ ಇದ್ದರೆ ಸಾಕಾಗುತ್ತೆ. ನೋಡಿ, ಒಂದೊಂದೇ ಹಾಕೊಬೇಕಾಗುತ್ತೆ. ನಾನಿಲ್ಲಿ ಪಾಕ ಇಷ್ಟನ್ನೇ ತೆಗ್ದಿದ್ದೀನಿ, ಬಟ್ ನಾನು ಮಾಡಿರೋ ಜಾಮೂನ್ ಉಂಡೆಗಳಿಗೆ ಈ ಪಾಕ ಸಾಕಾಗೋದಿಲ್ಲ. ಸೊ ಅದಕ್ಕೋಸ್ಕರ ಎಣ್ಣೆಯಲ್ಲಿ ಕರೆದಿರೋ ಅಷ್ಟನ್ನು ನಾನಿಲ್ಲಿ ಹಾಕ್ತಾಯಿಲ್ಲ. ನೀವು ಎ ಫುಲ್ಲು ಹಾಕೋದಕ್ಕೆ ಹೋಗಬೇಡಿ. ನೀವು ಫುಲ್ಲು ಹಾಕ್ಬಿಟ್ರೆ ಪಾಕ ಎಲ್ಲ ಹೀರ್ಕೊಂಡ್ಬಿಡುತ್ತೆ, ಜಾಮೂನ್ ಉಂಡೆ ದಪ್ಪ ಬಂದುಬಿಡುತ್ತೆ. ಬಟ್ ನೀವು ಆಮೇಲೆ ಒಂದೊಂದೇ ಎತ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಟ್ಬಿಡಬೇಕು. ನೋಡಿ, ಇಲ್ಲೆಲ್ಲ ಪಾಕ ಹೀರ್ಕೊಂಡಿದೆ. ಈಗ ನೋಡಿ, ಜಾಮೂನ ಈ ರೀತಿ ಸ್ಪೂನಿನ ಸಹಾಯದಿಂದ ಒಂದೊಂದೇ ತೊಗೊಬೇಕಾಗುತ್ತೆ. ನೀವು ಸೌಟಾಗಲಿ ಬೇರೆ ಇನ್ಯಾವುದೋ ಸ್ಪೂನನ್ನಾಗಲಿ ಬಳಸೋದಕ್ಕೆ ಹೋಗಬೇಡಿ. ಈ ಥರ ಚಿಕ್ಕ ಸ್ಪೂನಿಂದನೇ ತಗೊಳ್ಳಿ. ಎಲ್ಲೂ ಸಹ ಜಾಮೂನ್ ಒಡ್ಕೊಳ್ಳೋದಿಲ್ಲ, ಎಲ್ಲೂ ಸಹ ಉಂಡೆನೂ ಸಹ ಎಣ್ಣೆಗೆ ಹಾಕ್ದಾಗ್ಲೂ ಸಹ ಒಡೆದಿಲ್ಲ, ಪಾಕಕ್ಕೆ ಹಾಕ್ದಾಗ್ಲೂ ಸಹ ಒಡೆದಿರೋದಿಲ್ಲ. ನೋಡಿ, ನಾನು ಹೇಳ್ಕೊಟ್ಟಿರೋ ಮೆಥಡಲ್ಲಿ ಮಾಡಿದ್ರೆ ಜಾಮೂನ್ ತುಂಬಾ ಚೆನ್ನಾಗಿ ಬರುತ್ತೆ. ತುಂಬ ಸಾಫ್ಟಾಗಿರುತ್ತೆ, ಬಾಯಲ್ಲಿ ಇಟ್ಟರೆ ಕರಗ್ತಾ ಇರುತ್ತೆ, ಆ ಥರ ಇರುತ್ತೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರಾ ಅಂತ ಭಾವಿಸ್ತೀನಿ. ನಿಮಗೇನಾದರೂ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ನ ಕೊಡಿ. ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ಯಾರೆಲ್ಲ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಇನ್ನೊಂದು Vlog ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಸಿ you, ಬಾಯ್ ಸ್ನೇಹಿತರೆ. Thank you.